ಒಂದ್ ರೀತಿ ಬ್ರಿಟಿಷ್ನವರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾರೆ. ಬ್ರಿಟಿಷ್ನವರು ಏನಾದ್ರೂ ಮಾಡಿ ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದು ಜೈಲಿಗೆ ಕಳಿಸ್ಬೇಕು ಅಂತೇಳಿ ಬಹಳ ಪ್ರಯತ್ನಗಳನ್ನು ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣ ಸಿಕ್ಕಲ್ಲ, ಬ್ರಿಟಿಷ್ನವ್ರ ಕೈಗೆ ಅವರು ಸೆರೆಯಾಗಲ್ಲ. ಅದಕ್ಕೆ ಒಂದು ಉಪಾಯ ಹುಡುಕ್ತಾರೆ ನಮ್ಮವ್ರನ್ನೇ, ಎಲ್ಲಿದ್ದಾರೆ ಸಂಗೊಳ್ಳಿ ರಾಯಣ್ಣ ಅಂತ. ಸಂಗೊಳ್ಳಿ ರಾಯಣ್ಣ ಕೆರೆಯಲ್ಲಿ ಈಜ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಹೊತ್ತಿಗೆ ಬರ್ತಾರೆ, ಅವರನ್ನ ನೀವು ಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಆ ಟೈಮ್ನಲ್ಲಿ ಈಜು ಮಾಡುವಾಗ ಅವ್ರ ಹತ್ರ ಸೈನಿಕರಿರಲ್ಲ, ಮತ್ತೆ ಕತ್ತಿ ಗುರಾಣಿ ಇರಲ್ಲ, ಅವರನ್ನ ಹಿಡಿಬಹುದು ಅಂತ ಹೇಳ್ಬಿಡ್ತಾರೆ. ನಮ್ಮವರೇ ಸಹಾಯ ಮಾಡೋದು. ಬ್ರಿಟಿಷ್ನವರು ಇಂಗ್ಲೆಂಡ್ನಿಂದ ಬಂದು ಇಲ್ಲಿ ನಮ್ಮ ದೇಶ ಆಳ್ಬೇಕಾದ್ರೆ ಎರಡು ನೂರು ವರ್ಷ ಸುಲಭನ ಭಾರತದಂತ ದೇಶನ? ನಮ್ಮವರೇ ತಾಯಿಗಂಡ್ರು ಇದಾರಲ್ಲ, ಹಿಡ್ಕೊಟ್ಬಿಡ್ತಾರೆ ದೇಶದ್ರೋಹಿಗಳು. ಆ
ಓಯ್ ದರ್ಶನ್, ಅವ್ರು ಮಾತಾಡೋದೇ ಬರ್ತೈತೆ.
ಈಗಲೂ ಇದ್ದಾರೆ ದೇಶದ್ರೋಹಿಗಳು. ಅಲ್ಲ, ಬಾಲಚಂದ್ರ ಯಾವಾಗಲೂ ನಮ್ಮ ಪರ, ಆದ್ರೆ ಅವ್ರ ಸಹಪಾಠಿಗಳಿದ್ದಾರಲ್ಲ, ಅವ್ರು ನನ್ನ ವಿರುದ್ಧ. ಆ ಅವ್ರು ಹೇಗಾದ್ರೂ ಮಾಡಿ Siddaramaiah ನನ್ನ ಅಧಿಕಾರದಿಂದ ಕೆಳಕ್ಕಿಳಿಸ್ಬೇಕು, ಅದು ಸಾಧ್ಯ ಇಲ್ಲ. ನಾನು ಯಾವ ತಪ್ಪು ಮಾಡುವಿಲ್ಲ. ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಇಳಿಸಲಿಕ್ಕೆ ಯಾರು ಕೂಡ ನನ್ನನ್ನು ಮುಟ್ಟಕ್ಕಾಗಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಆಗ್ಬಿಡ್ತಾನೆ, ಆಗಿದ್ದಾನೆ ಅಂತೇಳಿ ತಡ್ಕೊಳಕ್ಕಾಯ್ತಾ ಇಲ್ಲ, ತಡ್ಕೊಳಕ್ಕಾಯ್ತಾ ಇಲ್ಲ. ಹಾಗೇನೆ ಈ ಸಂಗೊಳ್ಳಿ ರಾಯಣ್ಣನು ಹಿಡಿದಾಕ್ಬಿಡ್ತಾರೆ. ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಒಬ್ಬ ಮಹಾನ್ ದೇಶ ಪ್ರೇಮಿ, ಸ್ವಾತಂತ್ರ್ಯ ಪ್ರೇಮಿ. ಇವರು ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ನೆನಪಿನಲ್ಲಿ ಉಳಿಬೇಕು. ಅವರ ದೇಶ ಪ್ರೇಮ, ಅವರ ಪರಾಕ್ರಮ, ತಾಯ್ನಾಡಿನ ಪ್ರೇಮ, ಅದು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗಬೇಕು ಅಂತೇಳಿ.